ಏನಪ್ಪ ಇದು, ನನ್ನ ಗಂಡ ಶ್ರೀಮಂತ ಅಂತ ಹೇಳಿ ನಾನು ಮತ್ತೆ ಬಂದ್ರೆ ಇಲ್ಲಿ ನೋಡಿರಿ, ನಾನೇ ಕೆಲಸ ಮಾಡ್ಬೇಕಲ್ಲಪ್ಪ ಎಲ್ಲನ. ಇಲ್ಲ ಇಲ್ಲ, ನನಗಂತೂ ಸಾಕಾಗೋಗೈತೆ ಬಂದಾಗಿಂದ ಕೆಲಸ ಮಾಡಿ ಮಾಡಿ. ಹುಷಾರಿಲ್ಲ ಅಂತಂದ್ರೂ ಕೇಳಲ್ಲ ನಮ್ಮ ಅತ್ತೆ ಅಂತೂ, ಹೆಂಗಾಡ್ತಾಳ ಹಂಗೇನೆ. ನಾನು ತವ್ರ ಮನೆಗಾದ್ರೂ ಹೋಗಿ ಒಂದ್ 2 ದಿವಸ ಆರಾಮಾಗಿ ಇದ್ದು ಬರ್ಬೇಕು, ಒಂದ್ 15 ದಿವಸ ತಿಂಗಳು. ನಾನು ಒಬ್ಳೆ ಹೋದ್ರೆ ಸರಿಯಾಗಲ್ಲ, ನನ್ನ ಗಂಡನ್ನೂ ಕರ್ಕೊಂಡು ಹೋಗ್ಬೇಕು ಜೊತೆಗೆ. ಹೆಂಗಾದ್ರೂ ಮಾಡಿ ಒಪ್ಸಿ ಕರ್ಕೊಂಡು ಹೋಗ್ಬೇಕು. ಗಂಡ ಅಂತೂ ಯಾವಾಗ್ಲೂ ಕೆಲಸ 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 ಕೆಲಸ. ಒಂದ್ ಸ್ವಲ್ಪ ಹೊತ್ತು ನಾನು ಎಲ್ಲಾದ್ರೂ ಕರ್ಕೊಂಡು ಹೋಗೋಣ, ಏನಾದ್ರೂ ಕೊಡ್ಸಾನ ಅಮ್ಮಂಗೇನು ಇಲ್ಲ. ನಾನು ಮತ್ತೆ ಬಂದಾಗಿಂದ ನೋಡ್ತಲೇ ಇದ್ದೀನಿ, ನನ್ನ ಗಂಡ ಏನಾದ್ರೂ ಕರ್ಕೊಂಡೋಗಿ ಸೀರೆನೋ ಒಡವೆನೋ ಏನಾದ್ರೂ ಕೊಡಿಸ್ತಾರಾ ಅಂತ ಹೇಳಿ. ಆದ್ರೆ ಒಂದ್ ದಿವಸನಾದ್ರೂ ಬೇಡವಾ? ಇಷ್ಟೆಲ್ಲ ದುಡಿತಾರೆ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಹೆಂಡ್ತಿನ ನಾನು ಎಲ್ಲೂ ಕರ್ಕೊಂಡು ಹೋಗಿಲ್ವಲ್ಲ, ಎಲ್ಲಾದ್ರೂ ಸುತ್ತಾಡಕ್ಕಾದ್ರೂ ಕರ್ಕೊಂಡು ಹೋಗೋಣ ಅಂಬೋದು ಒಂದ್ ಸ್ವಲ್ಪನೂ ಇಲ್ಲ. ಇರು, ನನ್ನ ಗಂಡ ಬರ್ಲಿ ಇವತ್ತು, ಏನಾದ್ರೂ ಆಗ್ಲಿ ಹೋಗ್ಬೇಕು ನಾವು ತವ್ರ ಮನೆಗೆ ಅಂತ ಹೇಳಿ ಹೆಂಗಾದ್ರೂ ಮಾಡಿ ಕರ್ಕೊಂಡು ಹೋಗ್ಬೇಕು. ಅಡ್ಕೆನ ಸಂತಿಗೆ ತಗೊಂಡೋಗ್ಯಾರ ಮಾರ್ಕೊಂಬರಕ್ಕೆ. ಬಂದ ತಕ್ಷಣ ನನ್ನ ಗಂಡನ ಹೆಂಗಾದ್ರೂ ಮಾಡಿ ಒಪ್ಸಿ ನಾನು ತವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕು. ರೀ, ಇವಾಗ ಬಂದ್ರಾ? ಮಾರ್ಕೊಂಬಂದ್ರ ಅಡ್ಕೆನೆಲ್ಲನ ಚೆನ್ನಾಗಿ ಸಿಗ್ತಾ ರೇಟ್ ಎಲ್ಲನ? ಎಷ್ಟಾಯ್ತು?
ಹ್ಞೂ ಕಣೆ ರಾಣಿ, ರೇಟನ್ನು ಚೆನ್ನಾಗಿ ಸಿಕ್ತು, ಒಂದು 10 ಕ್ವಿಂಟಲ್ ಆಯ್ತು. ಹ್ಞೂ, ಮಾರ್ಕೊಂಬಂದೆ.
ಹೌದಾ, ತುಂಬಾ ಸಂತೋಷ ಕಣ್ರಿ. ನಾನು ನೀವು ದುಡಿಯೋದ್ರಿಂದನ ಎಷ್ಟು ಲಾಭ ಆಗ್ತೈತಲ್ಲ ನಮ್ಗೆ. ನೀವಂತೂ ಯಾವಾಗ್ಲೂ ಒಂದ್ ಸ್ವಲ್ಪ ಹೊತ್ತು ಬಿಡುವಿರಲ್ಲ, ಹಂಗ್ ಕೆಲಸ ಮಾಡ್ತೀರಪ್ಪ. ಒಂದ್ ಸ್ವಲ್ಪ ಹೊತ್ತು ಎಲ್ಗಾದ್ರೂ ಹೋಗಿ ಆರಾಮಾಗಿ ಇದ್ ಬರ್ಬೇಕು ಅಂತ ಅನ್ಸಲ್ವೇನ್ರಿ ನಿಮ್ಗೆ?
ಅನ್ಸುತ್ತೆ ರಾಣಿ, ಏನ್ ಮಾಡೋದು ಹೇಳು? ಕೆಲಸ ಇದ್ದಾಗ ಕೆಲಸ ಮಾಡ್ಕೊಂಡು ದುಡ್ಕೊಂಡ್ಬಿಡ್ಬೇಕು. ಅದಕ್ಕೇನೆ ನಾನು ಕಷ್ಟಪಟ್ಟು ಕೆಲಸ ಮಾಡಿ ದುಡಿತಾ ಇರೋದು.
ರೀ, ದುಡಿಯೋದು ಸಾಯತಕ ಇದ್ದಿದ್ದೇನೆ. ಒಂದ್ ಸ್ವಲ್ಪನ ವಿಶ್ರಾಂತಿ ಬೇಕು ಕಣ್ರಿ ಮನುಷ್ಯ ಅಂದ್ಮೇಲೆ. ನೀವೇನ್ ಯಾವಾಗ್ಲೂ ಕೆಲ್ಸ ಕೆಲ್ಸ ಅಂತಾನೆ ಇರ್ತೀರ.
ಏನಿವತ್ತು ನನ್ನ ಹೆಂಡತಿಗೆ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಬಂದ್ಬಿಟ್ಟೈತಲ್ಲ, ಇಷ್ಟೊಂದು ಕಾಳಜಿ ವಹಿಸ್ತಾ ಇದ್ದಾಳಲ್ಲ ನನ್ನ ಹೆಂಡತಿ, ಏನ್ ಸಮಾಚಾರ?
ಅಲ್ಲ, ನಿಮ್ಮ ಆರೋಗ್ಯದ ಬಗ್ಗೆ ನಿಮ್ ಬಗ್ಗೆ ನಾನಲ್ದೆ ಇನ್ಯಾರ್ರೀ ವಿಚಾರಿಸ್ತಾರೆ ಹೇಳಿ? ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿದ್ರೆ ತಾನೇ ನಾನ್ ಚೆನ್ನಾಗಿರೋದು. ನಾವಿಬ್ರು ಚೆನ್ನಾಗಿದ್ದೆ ಈ ಮನೇನೂ ಚೆನ್ನಾಗಿರುತ್ತೆ. ಎಲ್ರೂ ಚೆನ್ನಾಗಿರ್ತೀವಿ.
ಹೌದಾ ರಾಣಿ? ಅಯ್ಯೋ, ನೀನು ಎಷ್ಟೊಂದು ಬದಲಾಗಿದ್ಯಾ. ನನ್ನನ್ನು ಎಷ್ಟು ಚೆನ್ನಾಗಿ ವಿಚಾರಿಸ್ತಾ ಇದೀಯ ರಾಣಿ.
ಹೌದು ರೀ, ನೀವು ಅಂದ್ರೆ ನನಗೆ ತುಂಬಾ ಇಷ್ಟ.
ಆಯ್ತು ಬಿಡು. ನನ್ಗೆ ಹೊಟ್ಟೆ ಹಸಿತೈತೆ, ಏನ್ ಮಾಡಿದ್ಯಾ ಅಡ್ಗೆನಾ?
ರೀ, ನಿಮಗೆ ಇಷ್ಟವಾಗಿರೋ ತಿಂಡಿ ಮಾಡಿದೀನಿ ಇವತ್ತು. ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡಿ, ಆಮೇಲೆ ಕೇಸರಿ ಬಾತನು ಮಾಡಿದ್ದೀನಿ ನಿಮ್ಗೋಸ್ಕರ.
ಮಧ್ಯಾಹ್ನದೊತ್ತು ತಿಂಡಿನಾ?
ಹೌದು ರೀ, ಬಿಸಿಲಲ್ಲಿ ಆ ಮಾರ್ಕೆಟ್ಗೆ ಹೋಗಿ ಬಂದಿದ್ದೀರಾ, ಸಾಕಾಗಿರುತ್ತೆ. ಮುದ್ದೆ ಅನ್ನ ಸಾರು ಊಟ ಮಾಡಕ್ಕೆ ಬೇಜಾರಾಗುತ್ತೆ. ಅದಕ್ಕೆ ನಿಮ್ಗೋಸ್ಕರ ಮಧ್ಯಾಹ್ನ ಆದ್ರೂ ಆಗ್ಲಿ ಪರವಾಗಿಲ್ಲ ಅಂತ ಹೇಳಿ ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೀನಿ. ತಿನ್ನಲ್ವಾ ನೀವು? ಹಂಗಾದ್ರೆ ಮಧ್ಯಾಹ್ನ ಉಪ್ಪಿಟ್ಟು ಕೇಸರಿ ಬಾತು ಮಾಡಿದ್ರೆ?
ಅಯ್ಯೋ ರಾಣಿ, ಉಪ್ಪಿಟ್ಟು ಕೇಸರಿ ಬಾತು ಅಂದ್ರೆ ನನಗೆ ಪಂಚಪ್ರಾಣ. ಮಧ್ಯರಾತ್ರಿ ಮಾಡಿಕ್ಕಿದ್ರು ತಿಂತೀನಿ. ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ.
ಹ?
ನನಗೆ ಗೊತ್ತು ಕಣ್ರಿ, ನಿಮ್ಗೆ ಏನ್ ಇಷ್ಟ ಏನ್ ಇಷ್ಟ ಆಗಲ್ಲ ಅಂತ ನಾನೆಲ್ಲ ತಿಳ್ಕೊಂಡಿದೀನಿ. ಅದಕ್ಕೆ ನೀವು ತಿಂದೇ ತಿಂತೀರಾ ಅಂತಾನೆ ಮಾಡಿರೋದು. ಹಾ.
ಹೌದಾ ರಾಣಿ, ನೀನು ತುಂಬಾ ಬದಲಾಗಿದ್ಯಾ ಅನ್ನಿಸ್ತೈತಿ. ಹಾ, ನನ್ಗಂತೂ ನಿನ್ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತೈತಿ. ಹಾ, ಮೊದ್ಲಿನ ರಾಣಿ ನನಗೆ ಸಿಕ್ಬಿಟ್ಲು ಅನ್ನಿಸ್ತೈತಿ. ನೀನು ಬರೀ ದುಡ್ಡಿಗೋಸ್ಕರನೇ ಮದ್ವೆ ಆಗಿದ್ಯೇನೋ ಅಂತ ನಾನು ತಿಳ್ಕೊಂಡಿದ್ದೆ.
ಜೀವನ ಮಾಡಕ್ ದುಡ್ಡು ಬೇಕು ಹಂಗಂತ ಹೇಳಿ ದುಡ್ಡೇ ಜೀವನ ಅಲ್ಲ. ಹಾ, ಅದ್ ಬಿಟ್ಟು ಬೇರೆ ಪ್ರಪಂಚನೂ ಐತಿ. ನಾವುನು ನಮ್ ಬಗ್ಗೆನೂ ನಾವು ಒಂದ್ ಸ್ವಲ್ಪ ಕಾಳಜಿ ವಹಿಸ್ಬೇಕು ಕಣ್ರಿ. ಹಾ, ಬರೀ ಯಾವಾಗ್ಲೂ ದುಡ್ಡು ದುಡ್ಡು ಅಂತ ಇದ್ರೆ ಹಾ ನಾವು ಸಂತೋಷವಾಗಿರೋದು ಯಾವಾಗ ಹೇಳಿ? ನನ್ನ ಮಗುಗೇನೋ ತಲೆ ತಿದ್ದುತ್ತಾ ಇದ್ದಾಳೆ. ಹಾ, ಏನ್ ಹಿಂಗ್ ಮಾತಾಡ್ತಾ ಇದ್ದಾಳೆ?
ಹೌದಾ, ನೀನ್ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತೈತೆ ರಾಣಿ. ಹಾ, ನಿನ್ನಂತ ಹೆಂಡ್ತಿನ ಪಡೆಯಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೆ ಅನ್ಸುತ್ತೆ.
ಓ, ಏನಪ್ಪ ಇದು, ಏನ್ ಮಾಡ್ತಾ ಇದ್ದಾಳೆ ಇವಳು? ನನ್ನ ಮಗುಗೆ ಬೆಣ್ಣೆ ಸವರ್ತಾ ಇದ್ದಾಳೆ. ಆ ಏನ್ ಕಿತಾಪತಿ ಮಾಡ್ತಾಳೋ ಏನೋ. ಇವ್ನು ನೋಡಿರೆ ಅವಳು ಹೇಳೋದೆಲ್ಲ ನಿಜ ಅನ್ಕೊಂಡು ಉಬ್ಬೋಗ್ತಾ ಇದ್ದಾನೆ. ಹಾ, ನನ್ನ ಮಗ. ಹಾ, ಅಲ್ಲ, ಇವಳು ಎಂತ ಛತ್ರಿ ಎಂಬುದು ಅವನಿಗೂ ಗೊತ್ತೈತಿ. ಹಾ, ಆಸ್ತಿ ಇಲ್ಲ ಅಂದ ತಕ್ಷಣ ಬಿಟ್ಟೋಗಿ ಆಸ್ತಿ ಸಂಪಾದನೆ ಮಾಡ್ಯವನಿ ಅಂತ ಕೇಳಿದ ತಕ್ಷಣ ಎಲ್ಲ ವಿಚಾರಿಸ್ಕೊಂಡೆ ಓಡ್ ಬಂದವಳೆ. ಈಗ ನೋಡು, ಅವಳು ಬೆಣ್ಣೆ ಮಾತಿಗೆ ಮರುಳಾಗ್ತಾ ಇದ್ದಾನೆ ನನ್ನ ಮಗ. ಹಾ, ಆಗ್ಲಿ ಆಗ್ಲಿ, ಅವನಿಗೂ ಗೊತ್ತಾಗುತ್ತೆ.
ಹ್ಞೂ ಸರಿ ಆಯ್ತು ರಾಣಿ, ಸರಿ ನನಗೆ ಹೊಟ್ಟೆ ಹಸಿತೈತೆ ನಡಿ. ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೀನಿ ಅಂದಲ್ಲ, ಇಟ್ಕೊಂಬ ಹೋಗು, ತಿನ್ನೋಣ ಬೇಗ.
ಆಯ್ತು ರೀ, ಇಬ್ರು ಜೊತೆಗೆ ತಿನ್ನೋಣ. ಆದ್ರೆ ಒಂದೇ ಒಂದ್ ವಿಷಯ ಏನೋ ಹೇಳ್ಬೇಕಾಗಿತ್ತು, ಅದಕ್ಕೆ ನೀವು ಒಪ್ಕೋಬೇಕು.
ಏನ್ ಹೇಳು ರಾಣಿ, ಅದೇನ್ ಹೇಳಿದ್ರು ನಾನು ಒಪ್ಕೊಂತೀನಿ, ಅದೇನು ಅಂತ ಹೇಳು ಜಲ್ದಿ.
ಏನಿಲ್ಲ ಕಣ್ರಿ, ನಾನು ನೀವು ಯಾವಾಗ್ಲೂ ಕೆಲ್ಸ ಕೆಲ್ಸ ಅಂತ ಹೇಳಿ ಕೆಲಸ ಮಾಡ್ತಲೇ ಇದ್ದೀವಿ. ಹಾ, ಆದ್ರೆ ನಮಗೆ ಒಂದ್ ಸ್ವಲ್ಪನೂ ವಿಶ್ರಾಂತಿ ಅನ್ನೋದೇ ಇಲ್ಲ, ಮನ್ಸಿಗೆ ಸಂತೋಷ ಅನ್ನೋದೇ ಇಲ್ಲ. ಅದಕ್ಕೇನೆ ನನ್ನ ತವ್ರ ಮನೆಗೆ ಹೋಗ್ ಬರೋಣ ಇಬ್ರು ಅಂತ ಅನ್ಕೊಂಡಿದೀನಿ ಕಣ್ರಿ. ಹ್ಞೂ, ನೀವು ಬರ್ತೀರಾ ತಾನೆ ನನ್ನ ತವ್ರ ಮನೆಗೆ? ಹಾ, ಅಲ್ಲಿ ನಮ್ಮ ಮಾವರ ಮನೆಗೆ ಬೇರೆ ಹೋಗ್ಬೇಕು ನಾವು. ಅದಕ್ಕೆ ಹಂಗೆ ಹೋಗ್ಬಿಟ್ಟು ಹಂಗೆ ನಮ್ಮ ಮನೆ ದೇವ್ರೈತಿ, ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ನೋಡ್ಕೊಂಡ್ ಬರೋಣ. ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು. ಓ, ನನ್ನ ಮಗನ್ನ ತವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತನಾ ಈ ತರ ಎಲ್ಲ ಬೆಣ್ಣೆ ಇಕ್ತಾ ಇರೋದು ನನ್ನ ಮಗುಗೆ? ಹಾ, ನನ್ನ ಮಗ ನೋಡು, ಅವಳ ಮಾತಿಗೆ ಮರಳಾಗಿ ಎಲ್ಲದಕ್ಕೂ ಒಪ್ಕೊಂತಾ ಇದ್ದಾನೆ.
ನಿಮ್ ತವ್ರ ಮನಿಗ ಯಾಕೆ ರಾಣಿ ಇವಾಗ ಮನೆ ದೇವ್ರಿಗೆ ಯಾಕೆ ಇವಾಗ ಪೂಜೆ ಮಾಡಿಸ್ಕೊಂಬರೋದು?
ಏನು ಇಲ್ಲ ಕಣ್ರಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ದೆ ನಾನು. ಆದಷ್ಟು ಬೇಗ ಕಳ್ಕೊಂಡಿರೋ ಆಸ್ತಿನೆಲ್ಲ ನನ್ನ ಗಂಡ ಸಂಪಾದನೆ ಮಾಡ್ಲಿ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ದೆ ನಿಮ್ಗೋಸ್ಕರ. ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ನಾನು ನೀವು ಹೋಗಿ.
ಆ ನಿಜನಾ? ನಿಜವಾಗ್ಲೂ ನೀನು ನಮ್ಮ ಆಸ್ತಿ ಮತ್ತೆ ಬರ್ಲಿ ಅಂತ ಹೇಳಿ ಆರಕೆ ಮಾಡ್ಕೊಂಡಿದ್ದ ದೇವ್ರ ಹತ್ರ? ನೀನ್ ಹೇಳ್ತಾ ಇರೋ ಮಾತು ನಿಜನಾ ರಾಣಿ? ನನ್ನ ಕೈಲಂತೂ ನಂಬಕ್ಕಾಗ್ತಾ ಇಲ್ಲ.
ಹೌದು ಕಣ್ರಿ. ನಾನ್ ನಿಮ್ ಹೆಂಡತಿಯಾಗಿ ನಿಮಗೆ ಒಳ್ಳೇದ್ ಬಯಸಲ್ಲ ಅಂತ ಅನ್ಕೊಂಡಿದ್ದೀರಾ? ನಾನು ಹರಕೆ ಮಾಡ್ಕೊಂಡಿರೋದಕ್ಕೆ ಮತ್ತೀಗ ನಿಮ್ಮ ಅಪ್ಪ ಕಳ್ಕೊಂಡಿದ್ದ ಆಸ್ತಿನ ನೀವು ಇಷ್ಟು ಬೇಗ ಸಂಪಾದನೆ ಮಾಡಕ್ ಆಗಿರೋದು. ಹಾ,
ಆಯ್ತು ಬಿಡು ರಾಣಿ, ಹ್ಞೂ ದೇವ್ರ ಕೆಲಸ ಅಂತ ಬೇರೆ ಹೇಳ್ತಾ ಇದೀಯಾ, ಹೋಗೋಣ ಬಿಡು. ನಿಮ್ಮ ತವ್ರ ಮನೆಗೆ ಹೋಗಿ ಹಂಗೆ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ, ಅದ್ರಲ್ಲಿ ಏನಿದೆ ತಪ್ಪು? ಹ್ಞೂ ಹೆಂಗು ನಾವು ಇಷ್ಟು ದಿನ ಎಲ್ಲೂ ಹೋಗಿಲ್ಲ, ಕೆಲಸ ಕೆಲಸ ಅಂತ ಹೇಳಿ ಸಾಲ ಅದು ಇದು ಅಂತ ಹೇಳಿ ಇಷ್ಟು ದಿನ ಚೆನ್ನಾಗಿ ಕೆಲಸ ಮಾಡಿ ದುಡ್ದು ಈಗೆಲ್ಲ ಸಾಲ ಮಾಡಿ ಈಗ ಚೆನ್ನಾಗಿದ್ದೀವಿ. ಹಾಂ ಹೋಗಿ ಬರೋಣ ಬಿಡು, ಹರಕೆ ತೀರ್ಸೋಣ.
ಏನು ರಮೇಶ, ಎಲ್ಲಿಗೆ ಹೋಗ್ತೀರಾ ಇಬ್ರು?
ಏನಿಲ್ಲಮ್ಮ ರಾಣಿ, ನಾನು ಆದಷ್ಟು ಬೇಗ ಕಳ್ಕೊಂಡಿದ್ದ ಆಸ್ತಿನ ಸಂಪಾದನೆ ಮಾಡಲಿ ಅಂತೇಳಿ ಅವ್ರ ಮನೆ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ಲಂತೆ. ನಾನು ನನ್ನ ಗಂಡನೂ ಬರ್ತೀವಿ ಅಂತ ಹೇಳಿ ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ತಾ ಇದ್ಲು, ಹೋಗೋಣ ಅಂತ ಹೇಳ್ತಿದ್ದೆ. ಹಾ.
ಹೌದೇನು? ಹಂಗಾದ್ರೆ ನಿಮ್ಮ ಅಕ್ಕಯ್ಯನು ಕರ್ಕೊಂಡೋಗೋ, ಪಾಪ ಅವಳು ಎಲ್ಲಿಗೂ ಹೋಗಲ್ಲ ಏನೂ ಇಲ್ಲ, ಅವಳಿಗೂ ಮನೆಗೆ ಇದ್ದು ಕೆಲಸ ಮಾಡಿ ಬೇಜಾರಾಗಿರುತ್ತೆ, ನಿಮ್ ಜೊತೆಗೆ ಅವಳನ್ನು ಕರ್ಕೊಂಡು ಹೋಗ್ರಿ. ಹಾ. ಅಯ್ಯೋ ಅತ್ತೆ, ಅದು ನಾ ಗಂಡ ಹೆಂಡತಿ ಇಬ್ರೇ ಹೋಗ್ಬೇಕು ಅತ್ತೆ ಪೂಜೆ ಮಾಡ್ಸಕ್ಕೆ. ಹಾ, ಸುಮ್ನೆ ಯಾಕೆ ರಾಧಕ್ಕುಗೆ ಅಲ್ಲೆಲ್ಲ ಬರಕ್ಕೆ ಇಷ್ಟನೇ ಆಗಲ್ಲ. ಅದು ಅಲ್ದೇನೆ ಅದು ಬೆಟ್ಟದ ಮೇಲೆ ಐತಿ, ಅವರು ಬೆಟ್ಟ ಹತ್ಕೊಂಡ್ ಬರಕ್ಕೂ ಆಗಲ್ಲ ಅವ್ರ ಕೈಯಲ್ಲಿ. ಅದಕ್ಕೆ ನಾನು ಇವರು ಹೋಗಿ ಬರ್ತೀವಿ. ಇನ್ನೊಂದ್ಸಲ ಯಾವಾಗಾದ್ರೂ ಏನಾದ್ರೂ ಆಟೋನೋ ಇಲ್ಲ ಏನಾದ್ರೂ ಒಂದು ಗಾಡಿನೋ ಏನಾದ್ರೂ ಮಾಡ್ಕೊಂಡು ಎಲ್ಲರೂ ಹೋಗೋಣ. ಈ ಸಲ ನಾನು ನನ್ನ ಗಂಡ ಇಬ್ಬರೇ ಹೋಗಿ ಬರ್ತೀವಿ ಅತ್ತೆ. ಹಾ, ದೇವಸ್ಥಾನಕ್ಕೆ ತಾನೆ ಅವಳು ಬರ್ತಾಳೆ, ಕರ್ಕೊಂಡು ಹೋಗ್ರಿ. ಹಾ, ಅವಳಿಗೂ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಅವಳು ಎಲ್ಗೂ ಹೋಗಲ್ಲ ಏನೂ ಇಲ್ಲ, ಅವಳು ಒಬ್ಳೇನೆ. ಹಾ, ನಿಮ್ ಜೊತೆಗಾದ್ರೂ ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗೋ ರಮೇಶ. ಏನಮ್ಮ ಅದು, ಎಲ್ಲಿಗೆ ಹೋಗೋದು ರಮೇಶ?
ಅಕ್ಕ ಬಂದ, ಅದು ರಾಣಿ ಏನೋ ಹರಕೆ ಮಾಡ್ಕೊಂಡಿದ್ಲಂತೆ ನನಗೋಸ್ಕರನ, ಅದಕ್ಕೆ ಅಲ್ಲಿಗೆ ಹೋಗಿ ಬರೋಣ, ನಮ್ಮ ತವ್ರ ಮನೆಗೆ ಹೋಗಿ ಅಲ್ಲಿಂದ ಅಲ್ಲಿಗೆ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ತಾ ಇದ್ಲು. ಅಮ್ಮಯ್ಯ ನಿನ್ನೂ ಕರ್ಕೊಂಡು ಹೋಗು ಅಂತ ಹೇಳ್ತಿತ್ತು. ಬತ್ತಿ ಅಕ್ಕ ದೇವಸ್ಥಾನಕ್ಕೆ?
ರೀ, ನಿಮ್ಮ ಅಕ್ಕಗ್ ಮೊದ್ಲೇ ಹುಷಾರಿಲ್ಲ, ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಅದು ಅಲ್ಲದೆ ಬೆಟ್ಟದ ಮೇಲೆ ಐತಿ ಅದು ದೇವರು, ಅಲ್ಲಿಗೆಲ್ಲ ಇವರು ನಡ್ಕೊಂಬಂದು ಯಾಕೆ ಸುಸ್ತು ಮಾಡ್ಕೋಬೇಕು ಹೇಳ್ರಿ, ಆರಾಮಾಗಿ ಮನೆಗೆ ಇರ್ಲಿ ಬಿಡ್ರಿ. ಅದು ಅಲ್ದೇನೆ ಇಲ್ಲಿ ಕೆಲಸ ಮಾಡ್ಕೊಂಡು ನೋಡ್ಕೊಂಬರಿಲ್ವಲ್ಲ, ಒಬ್ರು ಇರ್ಬೇಕು, ಅವ್ರಿದ್ರೆ ಚೆನ್ನಾಗಿ ಕೆಲಸ ಮಾಡಿಸ್ತಾರೆ. ಹಾ, ನಾವಿಬ್ರೇ ಹೋಗ್ ಬರೋಣ ಅಲ್ವಾ ರಾಧಕ್ಕ? ನೀವ್ ಇಲ್ಲೇ ಇರ್ತೀರಾ ಅಲ್ವಾ? ನಾವು ಹೋಗ್ ಬರ್ತೀವಿ. ಹ್ಞೂ ಸರಿ ಆಯ್ತು ರಾಣಿ, ಹಂಗೆ ಮಾಡಿ. ನಾನು ಇಲ್ಲಿದ್ದು ಎಲ್ಲ ನೋಡ್ಕೊಂತೀನಿ, ನೀವಿಬ್ರು ಹೋಗಿ ನಿಂತವ್ರ ಮನೆಗೆ ಹೋಗಿ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ ಬೇಗ. ಹ್ಞೂ ಒಳ್ಳೇದಾಗ್ಲಿ, ಗಂಡ ಹೆಂಡತಿ ಇಬ್ರು ಹೋಗ್ತಾ ಇದ್ದೀರಾ, ಎಲ್ಲ ಒಳ್ಳೇದಾಗುತ್ತೆ, ಹೋಗ್ ಬರ್ರಿ.
ಅಕ್ಕ ನೀನು ಬಂದಿದ್ರೆ ಚೆನ್ನಾಗಿರೋದು.
ಪರವಾಗಿಲ್ಲ ಕಣೋ, ನಾನು ಬರ್ದೇ ಇದ್ರು ಪರವಾಗಿಲ್ಲ, ನೀವು ಹೋಗ್ತಾ ಇದ್ದೀರಲ್ಲ ಗಂಡ ಹೆಂಡತಿ ಇಬ್ರು. ಹಾ, ಗಂಡ ಹೆಂಡತಿ ಇಬ್ರು ಮಧ್ಯದಾಗೆ ನಾನು ಯಾಕೆ ಶಿವ ಪೂಜೆಗೆ ಕಳ್ಳಿ ಬಿಟ್ಟಂಗೆ ಹೇಳು? ಹಾ, ಅದು ಅಲ್ದೇನೆ ಇಲ್ಲಿ ಕೆಲಸ ನೋಡ್ಕೊಂಬರ್ ಇಲ್ವಲ್ಲ, ಹೊಲ್ದಾಗು ಮನೆಗೂ ನೋಡ್ಕೊಂಬರು, ಅಮ್ಮ ಬೇರೆ ಒಂದೇ ಇರುತ್ತೆ. ಹಾ, ಅಪ್ಪ ಬೇರೆ ಮನೆಗೆ ಬರುತ್ತೋ ಇಲ್ವೋ ಹೇಳಕ್ಕಾಗಲ್ಲ, ಅದಕ್ಕೆ ನಾನು ಇಲ್ಲಿದ್ದು ನೋಡ್ಕೊಂತೀನಿ. ಏನ್ ಪರವಾಗಿಲ್ಲ, ನನಗೇನ್ ಬೇಜಾರೇನು ಇಲ್ಲ, ಹೋಗ್ ಬರ್ರಿ. ಹಾ, ನನ್ನ ಪರವಾಗಿ ಒಂದು 101 ರೂಪಾಯಿ ಕಾಣಿಕೆ ಹಾಕಿ ಬೇಡ್ಕೊಂಬರ್ರಿ, ಒಳ್ಳೇದಾಗ್ಲಿ ನಿಮ್ಮಿಬ್ರಿಗೂ. ಆದಷ್ಟು ಬೇಗ ಈ ಮನೆಗೆ ಒಂದ್ ಪುಟ್ಟು ಕಂದ ಬರ್ಲಿ ಅಷ್ಟೇ ಸಾಕು. ಹಾ, ಅದನ್ನ ನೋಡ್ಕೊಂಡು ನಾನು ಚೆನ್ನಾಗಿರ್ತೀನಿ ಅಷ್ಟೇ, ಅದನ್ನ ನೋಡ್ಕೊಂಡು ಸುಖವಾಗಿ ಇರ್ತೀನಿ, ನನಗಿನ್ನೇನು ಬೇಡ. ಅಯ್ಯೋ ರಾಧಕ್ಕಂದು ಎಷ್ಟು ಒಳ್ಳೆ ಮನ್ಸು. ರಾಧಕ್ಕ, ನಿಮ್ಮ ಆಸೆ ಆದಷ್ಟು ಬೇಗ ನೆರವೇರುತ್ತೆ ಬಿಡಿ. ಹಾ ಸರಿ ಬನ್ನಿ, ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೀನಿ, ಎಲ್ಲರೂ ತಿನ್ನೋಣ, ನಾಳೆನೇ ಹೋಗ್ತೀವಿ ನಾವಿಬ್ರು.
ಸರಿ ನಡಿ ರಾಣಿ, ಅಕ್ಕಂಬ ಹೋಗು, ಅಕ್ಕನೂ ತಿಂತಾರೆ.
ಹ್ಞೂ ಸರಿ ಆಯ್ತು ಕಣ್ರಿ.
ಅಲ್ಲಮ್ಮ ರಾಧಮ್ಮ, ಯಾಕೆ ಬರಲ್ಲ ಅಂತ ಹೇಳ್ದೆ? ಹಾ, ಕೆಲಸ ಇದ್ದಿದ್ದೇನೆ, ಅವರು ಹೋಗ್ತಾ ಇದ್ದಾರೆ ತಾನೆ, ಅವ್ರ ಜೊತೆಗೆ ಹೋಗ್ಬಾ, ನಿನ್ಗೂ ಒಂದ್ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುತ್ತೆ. ಹಾ, ಇಲ್ಲೇ ಇದ್ದು ಇದ್ದು ನಿನ್ಗೂ ಬೇಜಾರ್ ಅನ್ಸುತ್ತೆ. ಅಯ್ಯೋ ಪರವಾಗಿಲ್ಲ ಬಿಡಮ್ಮ, ಪಾಪ ಅವಳ ರಾಣಿ ಗಂಡನ ಜೊತೆಗೆ ಹೋಗ್ಬೇಕು ಅಂತ ಹೇಳಿ ಆಸೆ ಪಡ್ತಾ ಇದ್ದಾಳೆ. ಮಧ್ಯದಾಗೆ ನಾನು ಹೋಗಿ ಯಾಕೆ ಅವ್ರ ಮನ್ಸಿಗೆ ಬೇಜಾರ್ ಮಾಡೋದು ಹೇಳು? ಹಾ, ಸುಮ್ನಿರು, ನಾನು ನೀನು ಇನ್ನೊಂದ್ ದಿವಸ ಯಾವಾಗಾದ್ರೂ ಹೋಗದ್ರಾತು. ಹಾ ಬಾ, ಇವಾಗ ಉಪ್ಪಿಟ್ಟು ಕೇಸರಿ ಬಾತು ಮಾಡೋಳಂತೆ, ತಿನ್ನೋಣ ಹೋಗಿ. ಸರಿ ಅಮ್ಮ, ನಿನ್ನ ಈ ಒಳ್ಳೆ ಮನ್ಸಿಗೆ ಒಳ್ಳೇದಾದ್ರೆ ಸಾಕು, ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ಹಾ, ನೀನ್ ಸುಖವಾಗಿರ್ಬೇಕು. ನನಗೇನಾಗೈತಮ್ಮ, ನಾನು ಚೆನ್ನಾಗೇ ಇದ್ದೀನಿ ನಡಿ. ಚೆನ್ನಾಗೇನೋ ಇದೀಯಮ್ಮ, ಮುಂದೇನೋ ಇದೇ ತರ ಇರಬೇಕು ಅನ್ನೋದೇ ನನ್ನ ಆಸೆ ಅಷ್ಟೇನೆ. ಹಾ ಸರಿ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.